ನಮಸ್ತೆ, ಶ್ರೀಮಾತ್ರೆ ನಮಃ. ನಾನು ನಿಮ್ಮ ಜ್ಯೋತಿಷಿ ಹಾಗೂ ವಾಸ್ತುಶಾಸ್ತ್ರಜ್ಞ ಕಾರ್ತಿಕ್ ಶೇಖರ್, ಮೈಸೂರಿಂದ. ನಮ್ಮ ಹಿಂದಿನ ವಿಡಿಯೋದಲ್ಲಿ ನೀವು ಒಂದು ಮನೆಯನ್ನು ಕಟ್ಟಲಿಕ್ಕೆ ಯಾವ ರೀತಿಯ ಭೂಮಿಯನ್ನು ಆಯ್ಕೆ ಮಾಡ್ಕೋಬೇಕು ಅನ್ನೋದನ್ನು ನೋಡಿದ್ವಿ. ಇವತ್ತು ಅದರ ಮುಂದುವರಿದ ಭಾಗವಾಗಿ ಭೂಮಿ ಯಾವ ರೀತಿ ಇರಬಾರ್ದು ಅನ್ನೋದನ್ನು ನೋಡೋಣ. ಇದ್ರ ಬಗ್ಗೆ ನಮ್ಮ ವಾಸ್ತುಶಾಸ್ತ್ರದಲ್ಲಿ ಸ್ಪಷ್ಟವಾದ ಉಲ್ಲೇಖ ಇದೆ. ವಾಸ್ತುಶಾಸ್ತ್ರ ಏನು ಹೇಳುತ್ತೆ ನೋಡೋಣ. ನೋಡಿ, ಮನುಷ್ಯಾಲಯ ಚಂದ್ರಿಕಾ ಅನ್ನುವಂಥ ಗ್ರಂಥದಲ್ಲಿ ಭೂಮಿ ಯಾವ ರೀತಿ ಇರಬಾರ್ದು ಅನ್ನೋದನ್ನು ಹೇಳಿದ್ದಾರೆ. ವೃತ್ತಾರ್ಧೇಂದು ನಿಭ ತ್ರಿಪಂಚರಸಕೋಣ ಶೂಲ ಶೂರ್ಪಾಕೃತಿರ್ ಆಕಾರ, ಭೂಮಿಯ ಆಕಾರವನ್ನು ಹೇಳ್ತಾರೆ. ವೃತ್ತ ಅರ್ಧೇಂದು ನಿಭ, ವೃತ್ತಾಕಾರ, ಅರ್ಧೇಂದು ಅಂದರೆ ಅರ್ಧಚಂದ್ರಾಕಾರ, ತ್ರಿಪಂಚರಸಕೋಣ ತ್ರಿಕೋಣಾಕೃತಿ, ಪಂಚಕೋಣ ಅಂದರೆ ಪೆಂಟಗನ್ ಶೇಪ್ಡು, ಶೂಲ ಶೂರ್ಪಾಕೃತಿ ತ್ರಿಶೂಲಾಕಾರ ಅಥವಾ ಶೂಲಾಕಾರ, ಈ ರೀತಿ ಈ ಆಕಾರಗಳ ಭೂಮಿ ಇರಬಾರ್ದು ಅಂತ ಹೇಳ್ತಾರೆ. ಮತ್ಸ್ಯಾನೇಕಪ ಮತ್ಸ್ಯಾಕಾರ, ಆನೆಯ ಆಕಾರ, ಕೂರ್ಮ ಪೃಷ್ಠ. ಇಲ್ಲಿ ಕೂರ್ಮ ಪೃಷ್ಠ ಅಂದರೆ ಆಮೆಯ ಬೆನ್ನಿನ ಭಾಗ ಹೇಗೆ ಉಬ್ಬಿರುತ್ತೋ ಹಾಗೆ ಭೂಮಿಯ ಮಧ್ಯಭಾಗ ಉನ್ನತವಾಗಿರಬಾರ್ದು, ಉಬ್ಬಿರಬಾರ್ದು. ಕೂರ್ಮ ಪೃಷ್ಠಾಕಾರ. ಕಪಿಲ ವಕ್ತ್ರೋಪಮ, ಕಪಿಲ ಅಂದರೆ ಹಸುವಿನ ಮುಖದ ಆಕಾರ. ಮೇದಿನಿ ಭಸ್ಮಾಂಗರ ತುಷ, ಹತ್ತಿರದಲ್ಲಿ ಸ್ಮಶಾನ ಇರುವಂಥದ್ದು, ಭೂಮಿಯಲ್ಲಿ ಭಸ್ಮ ಸಿಗುವಂಥದ್ದು, ಇದ್ದಿಲು ಸಿಗುವಂಥದ್ದು. ತುಷ ಅಂದರೆ ತುಂಬ ಉದ್ದ ಎತ್ತರದ ಹುಲ್ಲುಗಳು, ಹುಲ್ಲುಗಾವಲು ಇರುವಂಥದ್ದು. ಅಸ್ಥಿ, ಪ್ರಾಣಿಗಳು ಅಥವಾ ಮನುಷ್ಯನ ಪಳೆಯುಳಿಕೆಗಳು ಅದಿರುವಂಥದ್ದು. ಕೇಶಚಿತಿ, ಕೇಶಗಳು, ಮನುಷ್ಯನ ಕೂದಲು, ಪ್ರಾಣಿಗಳ ಕೂದಲು ಅಲ್ಲಿ ಸಿಕ್ಕುವಂಥದ್ದು. ವಲ್ಮಿಕಾದಿಭಿ, ಹುತ್ತ ಇರುವಂತಹ ಜಾಗ, ವಲ್ಮಿಕಾದಿಭಿ ಸಂಯುತ ವ್ಯರ್ಜ್ಯ, ಇಂಥ ಜಾಗಗಳನ್ನು ವ್ಯರ್ಜ್ಯ ಅಂತಾರೆ. ಮಧ್ಯನತ, ಭೂಮಿ ಮಧ್ಯಭಾಗ, ನಿಮ್ಮ ಸೈಟಿನ ಮಧ್ಯಭಾಗ ತಗ್ಗಿರುವಂಥದ್ದು. ಅಥವಾ ಮಧ್ಯನತ ಅಂದರೆ ಇಲ್ಲಿ ನಿಮಗೆ ಭೂಮಿ ಆ ಕಡೆಯಿಂದ ನೀವು ಒಂದು ಗಾಡೀಲಿ ಬರ್ತಿದ್ದೀರಾ ಅಂದರೆ ಡೌನ್ ಬರ್ತೀರಾ, ಮತ್ತೆ ಒಂದು ಪಾಯಿಂಟಿಗೆ ಬಂದು ಮತ್ತೆ ಹೀಗೆ ಮೇಲಕ್ಕೆ ಹೋಗ್ತೀರಾ. ಈ ಈ ಪಾಯಿಂಟ್ ಕೆಳಗಡೆ ಏನಿರುತ್ತೆ, ಮೇ ಮೇಲಿಂದ ಕೆಳಗೆ ಬಂದು ಮತ್ತೆ ಕೆಳಗಿಂದ ಮೇಲೆ ಹೋಗುವಂಥ ಪಾಯಿಂಟಲ್ಲಿ ಆ ಮಧ್ಯದ ಜಾಗ ಏನಿರುತ್ತೆ ಅದು ಮಧ್ಯನತ. ಅಂತಹ ಜಾಗದಲ್ಲೂ ಕೂಡ ನೀವು ಭೂಮಿಯನ್ನು ಖರೀದಿ ಮಾಡಬಾರ್ದು. ಅಥವಾ ಭೂಮಿಯ ಮಧ್ಯಭಾಗ ಹಳ್ಳ ಆಗಿರುವಂಥದ್ದು, ಆಯಿತಾ? ಇಂಥ ಜಾಗವನ್ನು ಖರೀದಿ ಮಾಡಬಾರ್ದು. ಸಗರ್ಭ ಕುಹರ, ಭೂಮಿಯಲ್ಲಿ ಅಲ್ಲಲ್ಲಿ ರಂಧ್ರಗಳಿರುವಂಥದ್ದು, ಇಲಿಗಳು ಬಿಲ ಮಾಡಿರುವಂಥದ್ದು ಅಥವಾ ಇನ್ಯಾವುದೋ ಪ್ರಾಣಿಗಳು ಬಿಲ ಮಾಡಿರುವಂಥದ್ದು, ಈ ಥರದ್ದಿರಬಾರ್ದು. ವಿಧಿಕ್ ಸ್ಥಾಪಿಚ, ವಿಧಿಕ್ ವಿಧಿಕ್ ಅಂತಂದರೆ ಶಾಸ್ತ್ರದಲ್ಲಿ ಸರಿಯಾದ ದಿಕ್ಕುಗಳಂದರೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಇದಕ್ಕೆ ವಿರುದ್ಧವಾಗಿರೋದನ್ನು ವಿಧಿಕ್ ಅಂತಾರೆ. ಅಂದರೆ ಈಶಾನ್ಯ ದಿಕ್ಕು, ಆಗ್ನೇಯ ದಿಕ್ಕು, ನೈಋತ್ಯ ದಿಕ್ಕು, ವಾಯುವ್ಯ ದಿಕ್ಕುಗಳಿಗೆ ನಿಮ್ಮ ಸೈಟ್, ನೀವು ಏನು ಮನೆ ಕಟ್ತೀರ ಆ ಜಾಗ ಮುಖ ಮಾಡಿರುವಂಥದ್ದು. ನಿಮ್ಮ ಸೈಟು ಈಶಾನ್ಯಕ್ಕಾಗಲಿ, ಆಗ್ನೇಯಕ್ಕಾಗಲಿ, ನೈಋತ್ಯಕ್ಕಾಗಲಿ, ವಾಯುವ್ಯಕ್ಕಾಗಲಿ ಮುಖ ಮಾಡಿರಬಾರ್ದು. ಇಂಥ ಜಾಗವನ್ನು ವಿಧಿಕ್ ಅಂತಾರೆ. ಇಂತಹ ಜಾಗಗಳು ವ್ಯರ್ಜ್ಯ ಅಂತ ಶಾಸ್ತ್ರ ಹೇಳುತ್ತೆ. ಮುಂದಕ್ಕೆ ನಮಗೆ ವಿಶ್ವಕರ್ಮ ಪ್ರಕಾಶದಲ್ಲಿ ಇನ್ನಷ್ಟು ಉಲ್ಲೇಖ ಇದೆ. ಶಾಸ್ತ್ರ ಏನು ಹೇಳುತ್ತೆ ನೋಡೋಣ. ಚತುಷ್ಪಥೆ ತ್ವಕೀರ್ತಿ, ದಾರಿಗಳು ಕೂಡುವಂತಹ ಜಾಗ. ಸ್ಯಾದುದ್ವೇಗೋ ದೇವಸದಾನಿ. ನೋಡಿ, ನಾಲ್ಕು ದಾರಿಗಳು ಅಥವಾ ದಾರಿಗಳು ಕೂಡುವಂಥ ಜಾಗದಲ್ಲಿ ತ್ವಕೀರ್ತಿ, ಮನೆ ಯಜಮಾನನ ಆ ಮನೆಯಲ್ಲಿ ವಾಸ ಇರುವಂಥವರ ಕೀರ್ತಿ ನಾಶ ಆಗುತ್ತೆ ಅಂತ ಹೇಳ್ತಾರೆ. ಸ್ಯಾದುದ್ವೇಗೋ ದೇವಸದಾನಿ, ದೇವಸ್ಥಾನದ ಹತ್ತಿರ ಇದ್ದರೆ ಉದ್ವೇಗ ಜಾಸ್ತಿ ಆಗುತ್ತೆ ಅನ್ನೋದು ಕೂಡ ಹೇಳ್ತಾರೆ. ದೇವಸ್ಥಾನದ ಹತ್ತಿರದಲ್ಲಿ ಯಾರು ಇರಬಹುದು ಅನ್ನೋದಕ್ಕೆ ಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿಗಳು, ಆ ದೇವಸ್ಥಾನದ ಸ್ಟಾಫ್, ಅವರು ದೇವಸ್ಥಾನದ ಸುತ್ತಮುತ್ತ ಇರಬಹುದು. ಅದು ಬಿಟ್ಟರೆ ಬೇರೆಯವರಿಗೆ ಅವಕಾಶ ಇಲ್ಲ. ಅರ್ಥಹಾನಿಶ್ಚ ಸಚಿವೆ, ಮನೆಯ ಅಕ್ಕಪಕ್ಕ ಮಿನಿಸ್ಟ್ರುಗಳಿರುವಂಥದ್ದು, ಸಚಿವರಿರುವಂಥದ್ದು, ಅವರ ಮನೆಯ ಅಕ್ಕಪಕ್ಕ ಇದ್ದರೆ ಅರ್ಥಹಾನಿ, ಧನನಾಶ ಆಗುತ್ತೆ ಅಂತ ಹೇಳ್ತಾರೆ. ಶ್ವೇಭ್ರೆ ವಿಪದ್ ಉತ್ಕಟ, ಶ್ವೇಭ್ರೆ ಅಂದರೆ ಯಾವ ಭೂಮಿಯಲ್ಲಿ ರಂಧ್ರಗಳಿರುತ್ತೋ ಅಂತಹ ಭೂಮಿಯಲ್ಲಿ ಮನೆಯ ನಿರ್ಮಾಣ ಮಾಡುವಂಥದ್ದು ವಿಪತ್ತನ್ನು ತರುತ್ತೆ. ಗತಾರ್ಯಾಮ್ ತು ಪಿಪಾಸ, ಗತಾರ್ಯಾಮ್ ಅಂದರೆ ಯಾವ ಭೂಮಿಯ ಹತ್ತಿರದಲ್ಲಿ ಅಕ್ಕಪಕ್ಕದಲ್ಲಿ ಗುಹೆಗಳಿರುತ್ತೆ, ಭೂಮಿಯಲ್ಲೇ ಗುಹೆಗಳಿರುತ್ತೆ, ಅಂತಹ ಜಾಗದಲ್ಲಿ ಮನೆಯನ್ನು ನಿರ್ಮಾಣ ಮಾಡೋದ್ರಿಂದ ಬಾಯಾರಿಕೆ ಆಗುತ್ತೆ. ಸ್ತ್ಯಾ ಕೂರ್ಮಭೇ ಧನನಾಶನಂ, ಕೂರ್ಮಪೃಷ್ಠ ಭೂಮಿ ಭೂಮಿಯ ಮಧ್ಯಭಾಗ ಉನ್ನತವಾಗಿರುವಂಥ ಜಾಗದಲ್ಲಿ ಮನೆಯನ್ನು ನಿರ್ಮಾಣ ಮಾಡೋದ್ರಿಂದ ಧನನಾಶವಾಗುತ್ತೆ ಅನ್ನೋದನ್ನು ಹೇಳ್ತಾರೆ.
ವಾಸ್ತುಶಾಸ್ತ್ರದಲ್ಲಿ ಈ ರೀತಿಯಾಗಿ ಭೂಮಿಯ ಲಕ್ಷ್ಯಗಳನ್ನು ಲಕ್ಷಣಗಳನ್ನು ಹೇಳಿದೆ. ಇದಲ್ಲದೆ ಈಗಿನ ಕಾಲಕ್ಕೆ ಅನುಗುಣವಾಗಿ ಕೆಲವೊಂದು ಜಾಗ ಜಾಗಗಳು ನಿಷಿದ್ಧ. ನೋಡಿ, ನಿಮ್ಮ ಮನೆಯ ಹತ್ತಿರದಲ್ಲಿ ಒಂದು ಆಸ್ಪತ್ರೆ ಇರುತ್ತೆ, ಒಂದು ಪೊಲೀಸ್ ಸ್ಟೇಷನ್ ಇರುತ್ತೆ, ಅಥವಾ ಒಂದು ಬಾರ್ ಇರುತ್ತೆ, ಆಯಿತಾ? ಮತ್ತು ರೈಲ್ವೆ ಟ್ರ್ಯಾಕ್ ಇರುತ್ತೆ, ಸ್ಮಶಾನ ಇರುತ್ತೆ. ಸ್ಮಶಾನದ ಬಗ್ಗೆ ಮುಂಚೆನೇ ಹೇಳಿದ್ದೀನಿ. ಈ ಥರದ ಜಾಗಗಳನ್ನು ಅದಕ್ಕೆ ಭಾಳ ಹತ್ತಿರದಲ್ಲಿ ನೀವು ಒಂದು ನಿವೇಶನವನ್ನು ತೆಗೆದುಕೊಂಡು ಮನೆಯನ್ನು ಕಟ್ಟುವಂಥದ್ದನ್ನು avoid ಮಾಡಬೇಕಾಗತ್ತೆ. ಅಂಥ ಜಾಗಗಳು ಸೂಕ್ತ ಅಲ್ಲ. ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಒಂದು ಒಳ್ಳೆಯ ಸ್ಥಳವನ್ನು ಆಯ್ಕೆ ಮಾಡಿಕೊಳ್ಳಿ. ಶುಭಮಸ್ತು. ನಮಸ್ಕಾರ.